ಅದಕ್ಕ ಯಾಕಪ್ಪ ಅಂತಂದ್ರ ಆ ಇಲ್ಲಿ ಯಾಕ ತರಬಿದಿನಿ ಅಂದ್ರ
ಹಾ, ಯಾಕೆ ತರಬಿದ್ರಿ?
ಆ ಹುಬ್ಬಳ್ಳಿ ಸಿದ್ದಾರೂಢರದು ಶಿಶುನಾಳ ಶರೀಫ್ ಸಾಹೇಬ್ರದ ಒಂದು ಸ್ಟೋರಿ ಹೇಳಬೇಕಂತ ತರಬಿನಿ.
ಹೌದ್, ಅದನ್ನ ಹೇಳಬೇಕಂತ ಮಾಡಿರಿ.
ಅದಕ್ಕ ಯಾಕಪ್ಪ ಅಂತಂದ್ರ ಮುದುಕಣ್ಣ, ಆ ಇವತ್ತಿನ ಕಾಲದಾಗ ಗೆಳತನ ಮಾಡಿದ್ರೆ ಹೆಂಗ ಮಾಡಬೇಕು,
ಹಾ ಹೇಳ್ರಿ. ದೋಸ್ತಿ ಮಾಡಿದ್ರೆ ಹೆಂಗ ಮಾಡ್ಬೇಕು?
ಹೆಂಗ ಮಾಡಬೇಕು, ಯಾರಂಗ ಮಾಡಬೇಕಪ್ಪ ಅಂತಂದ್ರ ಆ ಹುಬ್ಬಳ್ಳಿ ಸಿದ್ದಾರೂಢರಂಗ ಶಿಶುನಾಳ ಶರೀಫ್ ಸಾಹೇಬ್ರಂಗ ಮಾಡಬೇಕಾಗೈತಿ.
ಹೆಂಗ ಮಾಡ್ಬೇಕವ? ಅದು ಹೆಂಗ?
ಅದು ಹೆಂಗಪ್ಪ ಅಂತಂದ್ರ ಆ ಶಿಶುನಾಳ ಶರೀಫ್ ಸಾಹೇಬರು ಗುರು ಗೋವಿಂದ ಭಟ್ರು ಇಬ್ರು ಕೂಡಿ ಮಾತಾಡ್ತಿರ್ತಾರ.
ಹೆಂಗ್ರಿ? ಹೆಂಗ?
ಅವ್ರ ಊರ ಕಟ್ಟಿಗೆ ಕೂತು ಮಾತಾಡ್ತಿರ್ತಾರ. ಏನಂತೇಳಿ ಮಾತಾಡ್ತಿರ್ತಾರಪ್ಪ ಅಂತಂದ್ರ ಶಿಶುನಾಳ ಶರೀಫ್ ಸಾಹೇಬ್ರು ಗುರು ಗೋವಿಂದ ಭಟ್ಟಗೆ ಹೇಳ್ತಾರ, ಹೊತ್ತು ಹೊಂಟ್ರ ಅಮಾಸೆ ಐತಿ, ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ಐತಿ.
ಏನಂತ? ಏನಂತ? ಹೌದ್.
ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ಐತಲ್ಲ, ಸಿದ್ದಾರೂಢರ ಮೆರವಣಿಗೆ ನೋಡಾಕ ಹೋಗೋಣ ಅಂತೇಳಿ ಗುರು ಗೋವಿಂದ ಭಟ್ಟಗೆ ಶಿಶುನಾಳ ಶರೀಫ್ ಸಾಹೇಬ್ರು ಕೇಳಿದ್ರು.
ಹೌದಾ? ಹೌದ್.
ಕೇಳಿದ ಕಾಲಕ್ಕ ಆ ಗುರು ಗೋವಿಂದ ಭಟ್ರು ಹೇಳ್ತಾರ, ಹುಬ್ಬಳ್ಳಿ ಒಳಗ ಸಾಮಾನ್ಯವಾದ ಮೆರವಣಿಗೆ ಆಗಂಗಿಲ್ಲ ಹೋದು, ಹಿಂದ ಹತ್ತು ಸಾವಿರ ದಂಡ, ಮುಂದ ಹತ್ತು ಸಾವಿರ ದಂಡ,
ಮುಂದೇನಾಯ್ತು? ಏನಂತ? ಹೆಂಗಕ್ಕದ? ಮುಂದ ಹತ್ತು ಸಾವಿರ ಭಕ್ತರು, ಹಿಂದ ಹತ್ತು ಸಾವಿರ ಭಕ್ತರು.
ಅಂತ ಭಕ್ತಾದಿಗಳ ಒಳಗ ಸಿದ್ದಾರೂಢರ ಭೇಟಿ ನಮಗೆ ಎಲ್ಲ ಕತ್ತೋ ಹುಚ್ಚು ಕೋಡಿ ಹೋಗುದು ಬೇಡ ಅಂದ್ರು.
ಹೌದ್ ಹೌದ್.
ಅಂದ ಕಾಲಕ್ಕ ಆ ಶಿಶುನಾಳ ಶರೀಫ್ ಸಾಹೇಬ್ರು ಹೇಳ್ತಾರ, ಹೊತ್ತು ಹೊಂಟ್ರ ಸಿದ್ದಾರೂಢರ ಭೇಟಿ ನೋಡಾಕ ಹೋಗಲೇಬೇಕಂತ ಹಟ್ಟ ಹಿಡಿದ ಕೂತ್ರು.
ಹಾ, ಏನಂತ? ಹೌದ್.
ಶಿಶುನಾಳ ಶರೀಫ್ ಸಾಹೇಬ್ರು ಗುರು ಗೋವಿಂದ ಭಟ್ರು ಇಬ್ರು ಕೂಡಿ ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಆ ಹುಬ್ಬಳ್ಳಿಗೆ ಬಂದ್ರು.
ಎಲ್ಲಿಗೆ ಬಂದ್ರು? ಹೌದ್.
ಹುಬ್ಬಳ್ಳಿಗೆ ಬಂದ್ರು.
ಹೌದಾ?
ಗುರು ಗೋವಿಂದ ಭಟ್ ಅಲ್ಲಿ ಜನ ನೋಡಿ ಹಿಂದಕ್ಕೆ ಸರದು ನಿಂತು ಬಿಟ್ಟ.
ಹೌದ್.
ನಮಗೆ ಇನ್ನೆ ಹೊತ್ತು ಮುಳುಗಿದ್ರು ಭೇಟಿ ಆಗುದಿಲ್ಲ ಅಂತೇಳಿ ಹಿಂದಕ್ಕೆ ಸರದು ನಿಂತು ಬಿಟ್ರು.
ಹೌದಾ?
ಅವಾಗ ಶಿಶುನಾಳ ಶರೀಫ್ ಸಾಹೇಬ್ರು ಬಹಳ ಚಂದ ವಿಚಾರ ಮಾಡಿದ್ರ ಮುದುಕಣ್ಣ, ಹಿಂಗ ಆದ್ರ ಹೊತ್ತು ಮುನಿಗೆ ಹೊತ್ತು ಹೊಂಡ್ರು ಕೂಡ
ಏನಂತ ವಿಚಾರ ಮಾಡಿದ್ರು? ಹುಬ್ಬಳ್ಳಿ ಸಿದ್ದಾರೂಢ ಭೆಟ್ಟಿ
ಆಗುದಿಲ್ಲ ಅಂತ ತಿಳ್ಕೊಂಡು ಅದೇ ಹುಬ್ಬಳ್ಳಿ ಒಳಗ ಊರ ಚರಂಡಿ ನೀರು ಹರಿದು ಬರ್ತಿತ್ತು.
ಹೌದ್. ಹೌದ್.
ಊರ ಚರಂಡಿ ನೀರು ಹರಿದು ಬರ್ತಿತ್ತು. ಆ ಗಟ್ಟರ ದಂಡಿಗೆ ಹೋಗಿ ಶಿಶುನಾಳ ಶರೀಫ್ ಸಾಹೇಬ್ರು ಆ ಗಟ್ಟರದೊಳಗ ಮುನಿಗೆ ಎದ್ರು ತಮ್ಮ.
ಹಾ, ಹೌದ್.
ಆ ಮುನಿಗೆ ಎದ್ದು ಸೀದಾ ಎಲ್ಲಿ ಹೊಂಟ್ರಪ್ಪ ಅಂತಂದ್ರ ಕೂಡಿರ್ತಕ್ಕಂತ ಮಂದಿ ಒಳಗ ಹೊಂಟ ನಿಂತು.
ಹೌದ್.
ಅಲ್ಲಿ ನಮ್ಮ ಅವ್ವಾನ ಬಳಗದವ್ರು ರೇಷ್ಮೆ ಸೀರೆ ಉಟ್ಕೊಂಡು ಬಂದಿದ್ರು,
ನಮ್ಮಪ್ಪನ ಬಳಗದವ್ರು ಎಸ್ ಎಂ ಪಟ್ಕ ಸುತ್ತಿ ಬಂದಿದ್ರು.
ಬಿಳಿ ಅರಿವಿ ಹಾಕೊಂಡು ಮಿಂಚ್ಲಾಕತ್ತಿದ್ರು, ಎಷ್ಟೋ ಕಿಮ್ಮತ್ತಿನ ಅರಿವಿ ಹಾಕೊಂಡು ಅಲ್ಲಿ ಹುಬ್ಬಳ್ಳಿ ಸಿದ್ದಾರೂಢರ ಜಾತ್ರೆಗೆ ಬಂದಿದ್ರು.
ಹೌದ್.
ಶಿಶುನಾಳ ಶರೀಫ್ ಸಾಹೇಬ್ರ ಆಕಾರ ಏನು ನೋಡಿದ್ರಲ್ಲ, ಗಟ್ಟರ ದಂಡಿ ಒಳಗ ಮುನಿಗೆ ಎದ್ದಿದ್ದು ಜನ ಎಲ್ಲಾ ಪಾಡನ ಪಾಡಾಗಿ ದಾರಿ ಬಿಟ್ಟು ಬಿಟ್ರು.
ಹೌದಾ? ಹೌದ್.
ಅವಾಗ ಶಿಶುನಾಳ ಶರೀಫ್ ಸಾಹೇಬ್ರ ಇದ್ರಿಗೆ ಬರೋದು ಯಾರು ನೋಡಿದ್ರಪ್ಪ ಅಂತಂದ್ರ ಮಂಟಪದಾಗ ಕೂತಿದ್ರು ಹುಬ್ಬಳ್ಳಿ ಸಿದ್ದಾರೂಢರು.
ಹೌದ್.
ಹುಬ್ಬಳ್ಳಿ ಸಿದ್ದಾರೂಢರು ನೋಡಿ ನನ್ನ ಗೆಳೆಯ ಬಂದನಂತ ಅವ್ರ ಮೈ ಮೇಲೆ ಬಂಗಾರ ಕಿರೀಟಿತ್ತು, ಕಿಮ್ಮತ್ತಿನ ಅರಿಬಿದ್ದು ಕರೆ. ಆದ್ರ
ಹತ್ತತ್ತು ಸಾವಿರ ರೂಪಾಯಿ ರೇಷ್ಮೆ ಶಾಲ್ಗಳಿದ್ದು.
ಅಲ್ಲಿ ಶಿಶುನಾಳ ಶರೀಫ್ ಸಾಹೇಬನ ಮೈ ಮ್ಯಾಲ ರೊಜ್ಜಿತ್ತು, ರಾಡಿತ್ತು ಕರೆ. ಅದಕ್ಕ ಕಿಮ್ಮತ್ತ ಕೊಡ್ಲಾರ್ದೆ ನನ್ನ ಗೆಳೆಯ ನನ್ನ ನೋಡಾಕ ಇಲ್ಲಿ ತನ ಬಂದನಂತ ಕೂತಿರ್ತಕ್ಕಂತ ಮಂಟಪ ಬಿಟ್ಟು ಎದ್ದು ಹೋಗಿ ಇದ್ರಿಗೆ ಹೋಗಿ ತೆಕ್ಕಿ ಬಡ್ಕೊಂಡ ಪ್ರೀತಿಯಿಂದ ನಾಲ್ಕು ಮಾತು ಮಾತಾಡಿದರು.
ಹೌದ್. ಶಿಶುನಾಳ ಶರೀಫ್ ಸಾಹೇಬನ.
ಶಿಶುನಾಳ ಶರೀಫ್ ಸಾಹೇಬರ ಜೋಡಿ ಮಾತಾಡಿದ ಬಳಿಕ ಶಿಶುನಾಳ ಶರೀಫ್ ಸಾಹೇಬರ ಮನಸ್ಸಿಗೆ ಆನಂದ ಆಯ್ತು.
ಹೌದು, ಮನಸ್ಸಿಗೆ ಆನಂದ ಆಗಿ ಏನು ಮಾಡಿದ್ರು?
ಮನಸ್ಸಿಗೆ ಆನಂದ ಆಗಿ ಒಂದ್ ಹಾಡ್ ಹಾಡ್ತಾರ ಹುಬ್ಬಳ್ಳಿ ಮ್ಯಾಲ.
ಹೌದು, ಯಾವ್ದು ಅದು ಹಾರ?
ಏನ್ ಹಾಡ್ತಾರ ಕೇಳು.
ಹಾ, ಹೇಳ ಬಾಯಿ ನೋಡುನು.
ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ಏನ ಕೊಡ ಏನ ಕೊಡವ ಹುಬ್ಬಳ್ಳಿ ಮಠ ಎಂತ
ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ.
ದಿಕ್ಕಿಲ್ಲ ತಳದೆಲ್ಲ ತಳತಾಳ ಹೊಳಿತೈತಿ,
ತೆಕ್ಕಿಲ್ಲ ತೊಳೆದಿಲ್ಲ ತಳತಾಳ ಹೊಳಿತೈತೆ.
ದಿಕ್ಕಿಲ್ಲ ತಳದಿಲ್ಲ ತಳತಾಳ ಹೊಳಿತೈತಿ, ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ ತಳತಾಳ ಹೊಳಿತೈತಿ. ಏನ ಕೊಡ ಏನ ಕೊಡವ
ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ. ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ.
ಅವಾಗ ಮುದ್ಕೋಣ ಆ ಪ್ರಥಮವಾಗಿ ಹಾಡು ಚಾಲು ಆಗಿದ್ದ ಹುಬ್ಬಳ್ಳಿ ಸಿದ್ದಾರೂಢರ ಶಿಶುನಾಳ ಶರೀಫ್ ಸಾಹೇಬರ ಭೇಟಿ ಏನ್ ಆಯ್ತಲ್ಲ,
ಹೇಳಿವ. ಅವತ್ತೇ ಈ ಪದ್ಯ ರೆಡಿ ಆಗಿದ್ದು.
ಅವತ್ತೇ ಈ ಪದ್ಯ ಚಾಲು ಆಗೈತಿ.
ಹೌದು ಹೌದು
ಅದಕ್ಕೆ ಇರ್ಲಿ ತಮ್ಮ ಗೆಳತನ ಮಾಡಿದ್ರ ಹುಬ್ಬಳ್ಳಿ ಸಿದ್ದಾರೂಢರಂಗ ಮಾಡ್ಬೇಕು, ಶಿಶುನಾಳ ಶರೀಫ್ ಸಾಹೇಬ್ರಂಗ ಮಾಡ್ಬೇಕಾಗೈತಿ.
ಹೌದು
ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜಾಗೋದು ಬೇಡ.
ಹೌದು.
ಅದಕ್ಕೆ ಈ ಚಾಲ ದಾಟಿ ಯಾವ್ದು ಕೇಳು.
ಹಾ, ಯಾವ್ದು ಹೇಳ ಬಾಯಿ.
ಮಾಡುವ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲೆ ಕೆಟ್ಟ, ತಿಂಡಿಲಿ ತಿರ್ಗವನ ತಿರ್ಗಂಗ ಮಾಡಿದಿ
ಹಾ.
ಹಠ ಮೇಸ ಬೆಟ್ಟ
ಗಡ್ಡ ಮೀಸಿ ಬಿಟ್ಟ. ಮದುವೆ ಮದುವೆ ಆದ ಮದುವೆ ಆದ ಮ್ಯಾಲ ಹೊಸದಾಗಿ ಹೋದಿ ಹೊಸ ಸೀರೆ ಉಟ್ಟ, ಸಿಕ್ಕಾನಂತ ಸಟ್ನ ಹಿಡ್ಕೊಂಡು ಸಿರಿ
ಸಿರಿವಂತನ ಬಟ್ಟ
ಮೂರ್ ತೊಲಿಗಂಟನ ಮಾಡಿಸಿ ನಿನಗ ನಿನಗಂಡ ಕೊಟ್ಟ. ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ.
ಬಂಗಾರದಟ್ಟ.
ಊರ ಬಿಟ್ಟನ ದೂರ ಬಂದಿನ ಕೆಳ ಮಂದಿ ಕಣ್ಣಾಗ ನಟ್ಟ, ತಂದೆ ತಾಯಿನ ಬಿಟ್ಟ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ನಿನ್ನ ಸಲುವಾಗ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನಾಗ ಕರದಂಗ ಕತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಮಾಡ್ಯಾರ ಮೋಸ ನಮ್ಮೂರ ಕಾಸ ಎಂತಾದ ಹಣೆ ಬಾರ, ಕಟ್ಟಿದ ಕನಸ ಆಗಲಿಲ್ಲ ನನಸ ತಾಯಮ್ಮ ಸೋಮಾರ.
ಕುಮಾರ.
ಕೂಡಿದ ಮಂದ್ಯಾಗ ಕೂಗ್ಯಾಡಿ.